ಈ ದಿನ ಐದನೇ ತರಗತಿಯ question paper ಪ್ಯಾಟರ್ನ್ ಅಂತಕ್ಕಂಥದ್ದನ್ನು ಹೇಳ್ತಾ ಹೋಗುತ್ತೆ. ಒಟ್ಟು ಅಂಕಗಳು ಎಷ್ಟಿದ್ದಾವೆ? ನಲವತ್ತು ಅಂಕಗಳು, ಸಮಯ ಎರಡು ಗಂಟೆ ಅಂತ ಇದೆ, ಹೌದಾ? ಯಾವ ವಿಷಯಕ್ಕೆ ಇವತ್ತು ಚರ್ಚೆ ಮಾಡ್ತಕ್ಕಂಥದ್ದು ವಿಷಯ ಯಾವುದು ಅಂದರೆ ಗಣಿತ ಆಗಿದೆ. ಇದಕ್ಕೆ ಇದರಲ್ಲಿ ಎಷ್ಟು ಅಂಕಗಳನ್ನು ಯಾವ್ಯಾವ ಕ್ವಶನ್ಸ್ ಬರ್ತದೆ ಅಂತಕ್ಕಂಥದ್ದು ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ನಿಮಗೆ ಇಲ್ಲಿ ನೋಡ್ತಾ ಹೋಗ್ಬೋದು, ಒಂದು ಅಂಕದ ಪ್ರಶ್ನೆಗಳು ಹನ್ನೆರಡು ಇರುತ್ತೆ. ಎಷ್ಟು? ಒಂದು ಅಂಕದ ಪ್ರಶ್ನೆಗಳು ಹನ್ನೆರಡು ಇರುತ್ತೆ. ಇವೆಲ್ಲವೂ ಸಹ ಒಂದು ಅಂಕದ ಪ್ರಶ್ನೆಗಳಾಗಿರುತ್ತೆ. ಇವಕ್ಕೆ ಒನ್ ಮಾರ್ಕ್ಸ್ ಬರ್ತಾ ಹೋಗುತ್ತೆ. ನೆಕ್ಸ್ಟ್ ಅದೇ ರೀತಿಯಾಗಿ ಎರಡು ಅಂಕದ ಪ್ರಶ್ನೆಗಳಿದ್ದಾವೆ. ಎರಡು ಅಂಕದ ಪ್ರಶ್ನೆಗಳು ಎಷ್ಟಿರ್ತವೆ? ಹತ್ತು question ಇರೋದು. ಎರಡು ಅಂಕದ ಪ್ರಶ್ನೆಗಳು ಎಷ್ಟಿದ್ದಾವೆ? ಹತ್ತು question. ಅಂದರೆ ಎಲ್ಲಿವರೆಗೂ? ಹದಿಮೂರರಿಂದ ಸ್ಟಾರ್ಟ್ ಆಗುತ್ತೆ. ಹದಿಮೂರರಿಂದ ನಿಮಗೆ ಇಪ್ಪತ್ತೆರಡು question ಏನಿದಾವಲ್ಲ ಇವೆಲ್ಲವೂ ಸಹ ಎರಡು ಅಂಕದ ಪ್ರಶ್ನೆಗಳು. ಇವೆಷ್ಟು? ಟೂ ಮಾರ್ಕ್ಸ್ question ಅಂತ ಹೇಳ್ತಾ ಹೋಗ್ತೀವಿ, ಎರಡು ಅಂಕದ ಪ್ರಶ್ನೆಗಳು. ಅದಾದಮೇಲೆ ಮೂರು ಅಂಕದ ಪ್ರಶ್ನೆಗಳಿಲ್ಲ ನಿಮಗೆ ಐದನೇ ತರಗತಿಯಲ್ಲಿ ಮೂರು ಅಂಕದ ಪ್ರಶ್ನೆಗಳಿಲ್ಲ. ಅದ್ರ ಬದಲಾಗಿ ಏನು ಮಾಡಿದರೆ ನಾಲ್ಕು ಅಂಕದ ಪ್ರಶ್ನೆಗಳಿದ್ದಾವೆ. ಆ ನಾಲ್ಕು ಅಂಕದ ಪ್ರಶ್ನೆಗಳು ಯಾವ್ಯಾವು? ಎಸ್, ಇಪ್ಪತ್ತ್ಮೂರು, ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕು ಏನಿದಾವಲ್ಲ, ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕು ಅವು ನಾಲ್ಕು ಅಂಕದ ಪ್ರಶ್ನೆಗಳು. ಇವು ಎರಡು ಏನಿದಾವಲ್ಲ, ಈ ಎರಡು ನಾಲ್ಕು ಅಂಕದ ಪ್ರಶ್ನೆಗಳಾಗಿದ್ದಾವೆ. ಒಟ್ಟು ಅಂಕಗಳು ಎಷ್ಟಾಗುತ್ತೆ ನಮಗೆ? ಟು ಒಟ್ಟು ಅಂಕಗಳು ನಿಮಗೆ ನಲವತ್ತು ಅಂಕಗಳು ಇರುತ್ತೆ. ಒಟ್ಟು ನಲವತ್ತು ಅಂಕಗಳಿಗೆ question ಪೇಪರನ್ನು ನಿಗದಿಪಡಿಸಿದ್ದಾರೆ. ಈ ನಲವತ್ತು ಅಂಕಗಳು ಈ ರೀತಿಯಾಗಿ question ಇದ್ದಾವೆ. ಇವಾಗ ಯಾವ್ಯಾವ ಚಾಪ್ಟರ್ಗಳಲ್ಲಿ ಅಂದರೆ ಯಾವ್ಯಾವುದನ್ನು ಎಷ್ಟು ಅಂಕಗಳನ್ನು ಯಾವ್ಯಾವ ಭಾಗಕ್ಕೆ ನಿಗದಿಪಡಿಸಿದ್ದಾರೆ ಅಂತಕ್ಕಂಥದ್ದನ್ನು ನಾವು ನೋಡ್ತಾ ಹೋಗೋಣ. ಈಗ ಘಟಕವಾರು ಅಂಕಗಳನ್ನು ನೋಡ್ತಾ ಹೋಗೋಣ. ಈ ಘಟಕವಾರು ಅಂಕಗಳಂದರೆ ಮೊದಲಿಗೆ ನೋಡ್ತಾ ಹೋಗೋಣ, ಗುಣಾಕಾರ ಅಂತ ಕೊಟ್ಟಿದ್ದಾರೆ. ಗುಣಾಕಾರದಲ್ಲಿ ಮ ಗುಣಾಕಾರವನ್ನು ನಾವು ಮಲ್ಟಿಪ್ಲಿಕೇಶನ್ ಅಂತ ಇರ್ತೈತಿ. ಇಲ್ಲಿ ಮಲ್ಟಿಪ್ಲಿಕೇಶನಲ್ಲಿ ಬಹು ಆಯ್ಕೆ ಪ್ರಶ್ನೆಗಳು ಎರಡು ಇರ್ತವೆ. ಬಹು ಬಹು ಆಯ್ಕೆ ಪ್ರಶ್ನೆಗಳು ಎರಡು ಇರ್ತವೆ ಮತ್ತು ಎರಡು ಅಂಕದ ಪ್ರಶ್ನೆಗಳು ಒಂದಿರುತ್ತೆ. ಅಲ್ಲಿಗೆ ನಾಲ್ಕು ಅಂಕದ ಪ್ರಶ್ನೆ ಇದೇ ಭಾಗಾಕಾರದಲ್ಲೇ ಬರೋದ್ರಿಂದ ನಾವು ನಾಲ್ಕು ಅಂಕದ ಪ್ರಶ್ನೆಗಳಿಗೆ ಕಡೆ ಜಾಸ್ತಿ ಗಮನ ಕೊಡಬೇಕು. ಒಟ್ಟು ಅಂಕಗಳು ಎಷ್ಟಾಗುತ್ತೆ ಅಂದರೆ ಎಂಟು ಅಂಕಗಳಾಗುತ್ತೆ. ಒಟ್ಟು ಅಂಕಗಳು ಎಂಟಾಗ್ತಾ ಹೋಗುತ್ತೆ. ಎರಡನೇದು ನೋಡ್ತಾ ಹೋಗೋಣ, ಭಾಗಾಕಾರ ಅಂತ ಕೊಟ್ಟಿದ್ದಾರೆ. ಎರಡನೇದು ಭಾಗಾಕಾರ. ಭಾಗಾಕಾರ ಅಂದರೆ ಏನರ್ಥ? ಡಿವಿಷನ್ ಅಂತ. ಆ ಡಿವಿಷನ್ಗೆ ಸಂಬಂಧಪಟ್ಟಂಗೆ ನೋಡಿದರೆ ಬಹು ಆಯ್ಕೆ ಪ್ರಶ್ನೆ ಒಂದಿರುತ್ತೆ ಮತ್ತು ಎರಡು ಅಂಕದ ಪ್ರಶ್ನೆ ಒಂದು ಬರುತ್ತೆ. ಆ ಎರಡನ್ನ ಅಂಕಗಳನ್ನು ನೋಡಿದಾಗ ನಮಗೆ ಮೂರು ಅಂಕಗಳು ಬರ್ತತೆ ಭಾಗಾಕಾರ ಇದರಲ್ಲಿ. ನೆಕ್ಸ್ಟು ಅಂದಾಜು ಗಣನೆ. ಅಂದಾಜು ಗಣನೆ ಅಂತ ತಗೊಂಡಾಗ ಅಂದಾಜು ನೋಡಿ, ಇದನ್ನು ಇಂಗ್ಲೀಷಲ್ಲಿ ಏನಂತ ಕರಿತೀವಿ ಅಂದರೆ ಅಪ್ರಾಕ್ಸಿಮೇಟ್ ಕ್ಯಾಲ್ಕುಲೇಷನ್ ಅಂತ ಕರಿತಾ ಹೋಗ್ತೀವಿ. ಈ ಅಪ್ರಾಕ್ಸಿಮೇಟ್ ಕ್ಯಾಲ್ಕುಲೇಷನಲ್ಲಿ ಬಹು ಆಯ್ಕೆ ಪ್ರಶ್ನೆಗಳು ಏನಾಗಿರುತ್ತೆ? ಒಂದಿರುತ್ತೆ. ಬಹು ಆಯ್ಕೆ ಪ್ರಶ್ನೆ ಒಂದಿರುತ್ತೆ. ನಮಗೆ ಒಂದು ಮಾರ್ಕ್ಸ್ ಮಾತ್ರ ಇದರಲ್ಲಿ ನಿಗದಿಪಡಿಸಿದ್ದಾರೆ. ಮತ್ತು ಎರಡು ಮಾರ್ಕ್ಸ್ ಅಂಕಗಳು ಸಹ ಇದರಲ್ಲಿ ಬರ್ಬೋದು. ಎರಡು ಮಾರ್ಕ್ಸಿಂದು ಸಹ ನಾವು ಬರ್ಬೋದು. ಆ ಎರಡು ಮಾರ್ಕ್ಸಿಗೆ ಸಂಬಂಧಪಟ್ಟಂಗೆ ನಾವು ಪ್ರಾಕ್ಟೀಸ್ ಮಾಡಬೇಕು ಎರಡು ಮಾರ್ಕ್ಸಿಂದು ಸಹ. ನೆಕ್ಸ್ಟ್ ಚಾಪ್ಟರ್ ಯಾವುದು ಅಂತಂದರೆ ದಶಮಾಂಶಗಳು. ದಶಮಾಂಶಗಳು ಅಂತ ಕರಿತಾ ಹೋಗ್ತೀವಿ. ಈ ದಶಮಾಂಶಗಳನ್ನು ನಾವು ಇಂಗ್ಲೀಷಲ್ಲಿ ಏನಂತ ಕರಿತೀವಿ? ಡೆಸಿಮಾಲ್ಸ್ ಅಂತ ಕರಿತಾ ಹೋಗ್ತೀವಿ, ಹೌದಾ? ಡೆಸಿಮಾಲ್ಸಲ್ಲಿ ಯಾವ್ಯಾವ ಅಂಕಗಳನ್ನು ನಿಗದಿಪಡಿಸಿದರೆ ನೋಡೋಣ. ಬಹು ಆಯ್ಕೆ ಪ್ರಶ್ನೆಗಳು ಎರಡು ಇರ್ತವೆ, ಮತ್ತು ಎರಡು ಮಾರ್ಕ್ಸಿಂದು ಒಂದು question ಇರುತ್ತೆ. ಒಟ್ಟು ಅಂಕಗಳು ಎಷ್ಟಾಗುತ್ತೆ? ಮೂರಾಗುತ್ತೆ. ಒಟ್ಟು ಅಂಕಗಳು ಎಸ್ ಮೂರಾಗ್ತಾ ಹೋಗುತ್ತೆ. ನೆಕ್ಸ್ಟ್ ಚಾಪ್ಟರ್ ನೋಡಿದರೆ ಅಳತೆಗಳು ಅಂತ ಕರಿತಾ ಹೋಗ್ತೀವಿ. ಅಳತೆಗಳು, ಆ ಅಳತೆಗಳನ್ನು ನಾವೇನಂತ ಕರಿತೀವಿ? ಮೆಜರ್ಮೆಂಟ್ಸ್ ಅಂತ ಕರಿತಾ ಹೋಗ್ತೀವಿ. ಇಂಗ್ಲೀಷಲ್ಲಿ ಮೆಜರ್ಮೆಂಟ್ಸ್. ಇದರಲ್ಲಿ ಬಹು ಆಯ್ಕೆ ಪ್ರಶ್ನೆ ಅಂದರೆ ಎಮ್ ಸಿ ಕ್ಯೂಸ್ ಅಂತ ಕರಿತಾ ಹೋಗ್ತೀವಿ. ಅದನ್ನು ಎಮ್ ಸಿ ಕ್ಯೂಸ್ question ಒಂದಿರುತ್ತೆ, ಒಂದೇ ಅಂಕ. ಅದರ ಜೊತೆಗೆ ಬಹು ಆಯ್ಕೆ ಅಳತೆಗಳಲ್ಲಿ ಒಂದು ಮಾಸಿಗೆ ಸಂಬಂಧಪಟ್ಟಂಗೆ ಇರುತ್ತೆ. ಮತ್ತು ಅದ್ರ ಜೊತೆಗೆ ನಾವೇನು ಮಾಡಬೇಕು? ಎರಡು ಮಾಸಿಗೆ ಸಂಬಂಧಪಟ್ಟಿರ್ತಕ್ಕಂಥ question ಸಹ ನಾವು ಪ್ರಾಕ್ಟೀಸ್ ಮಾಡ್ತಾ ಹೋಗಬೇಕು. ಓಕೆನಾ? ಎರಡು ಮಾಸಿಂದು ಅದರಲ್ಲಿ ಯಾಕೆ ಅಂದರೆ ಉದ್ದ, ತೂಕ, ಗಾತ್ರ, ಕಾಲಗಣನೆಗೆ ಸಂಬಂಧಪಟ್ಟಿರ್ತಕ್ಕಂಥ ಅನ್ವಯಿಕ ಸಮಸ್ಯೆಗಳನ್ನು ಬಿಡಿಸ್ತಕ್ಕಂಥ ಕ್ವಶನ್ಗಳು ಸಹ ಇದರಲ್ಲಿ ಬರ್ತಾ ಹೋಗ್ತವೆ. ಆ ಅದರಲ್ಲಿ ಏನಾಗುತ್ತೆ, ಜಾಸ್ತಿ question ಇದರಲ್ಲಿ ನೋಡಿ, ಇದು ತುಂಬ ಇಂಪಾರ್ಟೆಂಟ್ ಇದರಲ್ಲಿ. ಅವಾಗ ಒಂದು ಮಾಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ಬಹು ಆಯ್ಕೆ ಪ್ರಶ್ನೆ ಒಂದಿರುತ್ತೆ, ಮತ್ತು ಎರಡು ಅಂಕದ ಪ್ರಶ್ನೆಗಳು ನಾಲ್ಕು ಇರ್ತದೆ, ಮತ್ತು ಅದ್ರ ಜೊತೆಗೆ ನಾಲ್ಕು ಅಂಕದ ಪ್ರಶ್ನೆ ಒಂದಿರುತ್ತೆ. ಇದು ಇದರಲ್ಲಿ ಒಟ್ಟು ಅಂಕಗಳು ಎಷ್ಟಾಗುತ್ತೆ? ಹದಿನಾಲ್ಕು ಅಂಕಗಳು ಇರೋದ್ರಿಂದ ಉದ್ದ, ತೂಕ, ಗಾತ್ರ ಮತ್ತು ಕಾಲಗಣನೆಗೆ ಸಂಬಂಧಿಸಿರ್ತಕ್ಕಂಥ ಅನ್ವಯಿಕ ಸಮಸ್ಯೆಗಳು ಭಾಳಷ್ಟು ಬರೋದ್ರಿಂದ ಈ ಚಾಪ್ಟರ್ನ ತುಂಬ ಚೆನ್ನಾಗಿ ನಾವು ಅಭ್ಯಾಸ ಮಾಡ್ತಾ ಹೋಗಬೇಕು. ಭಾಳ ಇಂಪಾರ್ಟೆಂಟ್. ಯಾಕೆ ನಮಗೆ ಹದಿನಾಲ್ಕು ಅಂಕಗಳಿಗೆ ಈ ಚಾಪ್ಟರ್ನ ಕೇಳ್ತಕ್ಕಂಥ ಸಂಭವನೀಯತೆ ಇದೆ. ನೆಕ್ಸ್ಟ್ ನೋಡ್ತಾ ಹೋಗೋಣ. ನೆಕ್ಸ್ಟ್ ಚಾಪ್ಟರ್ ಯಾವುದು? ರೇಖಾಕೃತಿಗಳು ಅಂತ ಇದ್ದಾವೆ. ರೇಖಾಕೃತಿಗಳು ರೇಖಾಕೃತಿಗಳು ಅಂತಂದರೆ ಏನಂತ ಏನಂತ ಕರಿಬೋದು? ಎಸ್, ಜಾಮೆಟ್ರಿಕಲ್ ಶೇಪ್ಸ್ ಅಂತ ಕರಿತಾ ಹೋಗ್ತೀವಿ. ಜಾಮೆಟ್ರಿಕಲ್ ಶೇಪ್ಸಲ್ಲಿ ನೋಡಿ, ಘನಾಕೃತಿಗಳನ್ನು ಅವುಗಳ ಜಾಲಾಕೃತಿಗಳಿಗೆ ಅನುಗುಣವಾಗಿ ಗುರುತಿಸುವರು ಗುರುತಿಸುವರು ಅಂತ ಕರೀತಾರೆ. ಅಂದರೆ ಸಾಲಿಡ್ಸ್ ಇದೆ, ಸಾಲಿಡ್ಸ್ ಮತ್ತು ನೆಟ್ಸ್ ಅಂತ ಬರ್ತಾ ಹೋಗುತ್ತೆ. ಅದಕ್ಕೆ ಸಂಬಂಧಪಟ್ಟಂಗೆ ನಾಲ್ಕು ಅಂಕ ಇರ್ತದೆ. ಅದರಲ್ಲಿ ಎರಡು ಅಂದರೆ ಆಬ್ಜೆಕ್ಟಿವ್ ಎಮ್ ಸಿ ಕ್ಯೂಸ್ ಎರಡು ಇರ್ತವೆ, ಮತ್ತು ಎರಡು ಮಾರ್ಕ್ಸಿಂದ ಒಂದು question ಇರುತ್ತೆ. ಅವೆರಡೂ ಸೇರಿಸ್ಕೊಂಡು ನಮಗೆ ಟೋಟಲ್ ಎಷ್ಟಾಗುತ್ತೆ? ನಾಲ್ಕು ಅಂಕ ಆಗುತ್ತೆ. ನೆಕ್ಸ್ಟ್ ಚಾಪ್ಟರ್ ನೋಡೋಣ. ನೆಕ್ಸ್ಟ್ ಚಾಪ್ಟರ್ ಯಾವುದು? Yes, correct. Next one ಸಮಮಿತಿ ಅಂತಕ್ಕಂಥದ್ದು. ಸಮಮಿತಿಯನ್ನು ನಾವು ಇಂಗ್ಲೀಷಲ್ಲಿ ಏನಂತ ಕರಿತೀವಿ? ಸಿಮಿಟ್ರಿ ಅಂತ ಹೇಳ್ತೀವಿ. ಈ ಸಿಮಿಟ್ರಿಯಲ್ಲಿ ರೇಖಾಕೃತಿಗಳು ಹೊಂದಿರುವ ಸಮಮಿತಿ ಅಕ್ಷಗಳನ್ನು ರಚಿಸ್ತಕ್ಕಂಥದ್ದು, ಅಂದರೆ ಅದಕ್ಕೆ ಸಿಮಿಟ್ರಿಕಲ್ ಲೈನ್ ಡ್ರಾ ಮಾಡಿ ಅಂತಕ್ಕಂಥದ್ದು ಕೊಡ್ತಾರೆ. ಅದು ಬಹು ಆಯ್ಕೆ ಪ್ರಶ್ನೆ ಒಂದಾಗಿರುತ್ತೆ, ಎರಡು ಅಂಕದ ಪ್ರಶ್ನೆ ಒಂದಿರುತ್ತೆ. ಅವೆರಡನ್ನ ಸೇರಿಸಿದೆ ಮೂರು ಮಾರ್ಕ್ಸ್ ಆಗುತ್ತೆ, ಟೋಟಲು ಮೂರು ಮಾರ್ಕ್ಸು. ನೆಕ್ಸ್ಟ್ ವಿನ್ಯಾಸಗಳು ಅಂತಕ್ಕಂಥದ್ದು ನೆಕ್ಸ್ಟ್ ಚಾಪ್ಟರ್ನ. ಆ ವಿನ್ಯಾಸಗಳನ್ನು ನಾವೇನು ಮಾಡ್ತೀವಿ? ಪ್ಯಾಟ್ರನ್ಸ್ ಆ್ಯಂಡ್ ನೆಟ್ಸ್ ಅಂತ ಕರಿತೀವಿ. ಪ್ಯಾಟ್ರನ್ಸ್ ಅಂದರೆ ವಿನ್ಯಾಸಗಳನ್ನು ಗುರುತಿಸ್ತಕ್ಕಂಥದ್ದು, ಪೂರ್ಣಗೊಳಿಸ್ತಕ್ಕಂಥದ್ದು, ಸರಣಿ ಪೂರ್ಣಗೊಳಿಸ್ತಕ್ಕಂಥದ್ದು. ಅದು ಅಬ್ಜೆಕ್ಟಿವ್ ಟೈಪ್ ಒಂದು question, ಎರಡು ಮಾರ್ಕ್ಸಿಂದ ಒಂದಿರುತ್ತೆ. ಒಟ್ಟು ಮೂರು ಅಂಕಗಳನ್ನು ನಿಗದಿಪಡಿಸಿ ಒಟ್ಟು ನಲವತ್ತು ಅಂಕಗಳಾಗುತ್ತೆ. ಈ ನಲವತ್ತು ಅಂಕಗಳಲ್ಲಿ ಭಾಳ ಇಂಪಾರ್ಟೆಂಟ್ ಯಾವುದು ಅಂದರೆ ಉದ್ದ, ತೂಕ, ಉದ್ದ, ತೂಕ, ಗಾತ್ರ ಮತ್ತು ಕಾಲಗಣನೆಗೆ ಸಂಬಂಧಿಸಿರ್ತಕ್ಕಂಥ ಅನ್ವಯಿಕ ಸಮಸ್ಯೆಗಳು ಬಿಡಿಸ್ತಕ್ಕಂಥದ್ದು ಏನಿದಾವೆಲ್ಲ ಅಪ್ಲಿಕೇಶನ್ ಲೆವೆಲ್ ಪ್ರಾಬ್ಲಮ್ಸು, ಇದ್ರ ಕಡೆ ಹೆಚ್ಚಿನ ಗಮನ ಕೊಡಿ. ಈ ಇದಕ್ಕೆ ಹೆಚ್ಚಿನ ಗಮನ ಕೊಟ್ಟಷ್ಟು ನಿಮಗೆ ಒಳ್ಳೆಯ ಅಂಕಗಳನ್ನು ಪಡಿಬೋದು ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.